ಚುನಾವಣೆ ಇನ್ನೊಂದು ವಾರ ಹತ್ತು ದಿನ ಇರಬೇಕಾದ್ರೆ ಮಾಡ್ಬೋದಾಗಿತ್ತಲ್ವಾ ಅದಕ್ಕಿನ್ನ ಎಲ್ರಿಗಿನ್ನ ಮುಂಚಿತವಾಗಿ ಗೊತ್ತಿದ್ದೇ ಮಾನ್ಯ ಕುಮಾರಸ್ವಾಮಿ ಅವ್ರಿಗೆ ಏನೇನು ನಡೆದಿದೆ ಅಂತ ಹೇಳಿ ಘಟನೆಗಳು ಏನೇನು ನಡೆದಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗೇ ಸಂಪೂರ್ಣ ಚಿತ್ರಣ ಇತ್ತು ಬಿಜೆಪಿ ನಾಯಕರಿಗೆ ಚಿತ್ರಣ ಇತ್ತು ಕಾಂಗ್ರೆಸ್ ಮೇಲೆ ಆರೋಪ ಮಾಡಿ ನುಣಿಸ್ಕೊಳ್ಳೋ ಅಂಥ ಪ್ರಯತ್ನ ಏನಿದೆಯಲ್ಲ ಇದು ವ್ಯವಸ್ಥಿತವಾಗಿ ನೀವು ಕೂಡ ಮಾಧ್ಯಮದವರು ಅವರ ಹೇಳಿಕೆಗಳನ್ನು ತಿರ್ಚೋದಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ ನೀವು ಹೇಗೆ ಅಂತ ಅಂತಂತಂದರೆ ಅನವಶ್ಯಕವಾಗಿ ಬೇರೆ ಕಡೆ ಡೈವರ್ಷನ್ಸ್ನ ಹೋಗುವಂಥದ್ದು ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಏನು ಸಂಬಂಧ ಇದೆ ಡಿ ಕೆ ಶಿವಕುಮಾರ್ ಕುಮಾರ್ ಕುಮಾರಸ್ವಾಮಿಯವರು ಅಲಿಗೇಷನ್ ಮಾಡಿದ್ದಾರೆ ಕುಮಾರಸ್ವಾಮಿಯವರ ಎಲಿಗೇಷನ್ಸು ಮುಖ್ಯನಾ ಈಗ ಆ ಭಾಗದ ಸಂತ್ರಸ್ತೆಯರಿಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಸುಮಾರು ಐನೂರು ಜನಕ್ಕೂ ಹೆಚ್ಚು ಹೆಣ್ಣು ಮಕ್ಕಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಮುಖ್ಯನ ಅದು ಬಹಳ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಅವರ ಆರೋಪಗಳನ್ನ ಮುಚ್ಚಾಕೊಳ್ಳೋದಿಕ್ಕೆ ಏನು ಬೇಕೋ ಅವ್ರು ಹೇಳ್ತಾನೆ ಇರ್ತಾರೆ ದಿನ ಒಂದೊಂದು ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ ಅನ್ಯಾಯ ಆಗಿರೋದು ಯಾರಿಗೆ ಹೆಣ್ಣು ಮಕ್ಕಳುಗಳಿಗೆ ಆ ಹೆಣ್ಣು ಮಕ್ಕಳ ಅನ್ಯಾಯ ಆಗಿರೋ ಅಂಥದ್ದನ್ನು ಇವತ್ತು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಸಮಯನೇ ಹೊತ್ತು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಯಾವುದನ್ನು ಬಿಟ್ಟಿದ್ದಾರೆ ಯಾವುದನ್ನು ಬಿಟ್ಟಿದ್ದಾರೆ ಅಲ್ಲೆಲ್ಲ ಏನಾರು ಆಯಿತು ಅಂತಂದರೆ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ ಇನ್ನೆಲ್ಲ ಇನ್ನೆಲ್ಲ ಆಯಿತು ಅಂತ ಅಂದರೆ ಅದಕ್ಕೂ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ ಅವ್ರ ಕುಟುಂಬಕ್ಕೆ ಅರಗಸ್ಕೊಳಕ್ಕೆ ಆಗೋದಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಊಟ ಸೇರೋದಿಲ್ಲ ಅವ್ರಿಗೆ ಸರ್ ಗೊತ್ತಿಲ್ಲಪ್ಪ ನನಗೇನಿಲ್ಲ ನಮ್ಗೆ ಗೊತ್ತಿಲ್ಲ ಅವ್ರ ದೊಡ್ಡ ಕುಟುಂಬ ಅಲ್ಲ ಮಾಜಿ ಪ್ರಧಾನಮಂತ್ರಿಗಳ ಕುಟುಂಬ ದೊಡ್ಡ ಕುಟುಂಬ ಅವ್ರ ಕುಟುಂಬದ ಬಗ್ಗೆ ನಮಗೇನು ಗೊತ್ತಿದೆ ನೋಡ್ರಿ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿ ಅವರಿಗೆ ಡಿ ಕೆ ಶಿವಕುಮಾರ್ ಅವ್ರನ್ನ ನೆನೆಸ್ಕೊಳ್ಳಿಲ್ಲ ಅಂತ ಅಂದರೆ ಊಟ ಕರಗೋದಿಲ್ಲ ನಿದ್ದೆ ಬರೋದಿಲ್ಲ ಊಟ ಸೇರೋದಿಲ್ಲ ಏನು ಮಾಡೋಕ್ಕಾಗತ್ತೆ ಹಂಗೇನಾರ ನಾವು ಮಾಡಬೇಕು ಅನ್ನೋಂಗಿದ್ದರೆ ಚುನಾವಣೆ ಇನ್ನೊಂದು ವಾರ ಹತ್ತು ದಿನ ಇರಬೇಕಾದ್ರೆ ಮಾಡ್ಬೋದಾಗಿತ್ತಲ್ವಾ ಅದಕ್ಕಿನ್ನ ಎಲ್ರಿಗಿನ್ನ ಮುಂಚಿತವಾಗಿ ಗೊತ್ತಿದ್ದೇ ಮಾನ್ಯ ಕುಮಾರಸ್ವಾಮಿ ಅವರಿಗೆ ಏನೇನು ನಡೆದಿದೆ ಅಂತ ಹೇಳಿ ಘಟನೆಗಳು ಏನೇನು ನಡೆದಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರಿಗೆ ಚೆನ್ನಾಗೆ ಸಂಪೂರ್ಣ ಚಿತ್ರಣ ಇತ್ತು ಬಿ ಜೆ ಪಿ ನಾಯಕರಿಗೆ ಚಿತ್ರಣ ಇತ್ತು ಕಾಂಗ್ರೆಸ್ ಮೇಲೆ ಆರೋಪ ಮಾಡಿ ನುಣ್ಚ್ಕೊಳ್ಳೋ ಪ್ರಯತ್ನ ಏನಿದೆಯಲ್ಲ ಇದು ಬಹುಶಃ ವ್ಯವಸ್ಥಿತವಾಗಿ ನೀವು ಕೂಡ ಮಾಧ್ಯಮದವರು ಅವರ ಹೇಳಿಕೆಗಳನ್ನು ತಿರ್ಚೋದಕ್ಕೆ ಇದೊಂದು ಅವಕಾಶ ಮಾಡಿಕೊಟ್ಟಂಗೆ ಆಗುತ್ತೆ ನೀವು ಹೇಗೆ ಅಂತ ಅಂತಂತಂದ್ರೆ ಅನವಶ್ಯಕವಾಗಿ ಬೇರೆ ಕಡೆ ಡೈವರ್ಷನ್ಸ್ನ ಡಿ ಕೆ ಶಿವಕುಮಾರ್ ಅವ್ರಿಗೂ ಇದಕ್ಕೂ ಏನು ಸಂಬಂಧ ಇದೆ ಡಿಕೆ ಶಿವಕುಮಾರ್ ಕುಮಾರ್ ಕುಮಾರಸ್ವಾಮಿ ಅವರು ಅಲಿಗೇಷನ್ ಮಾಡಿದ್ದಾರೆ ಕುಮಾರಸ್ವಾಮಿ ಅವ್ರ ಅಲಿಗೇಷನ್ಸು ಮುಖ್ಯನಾ ಈಗ ಆ ಭಾಗದ ಸಂತ್ರಸ್ತೆಯರಿಗೆ ಅಲ್ಲಿ ಅಲ್ಲಿರ್ತಕ್ಕಂಥ ಸುಮಾರು ಐನೂರು ಜನಕ್ಕೂ ಹೆಚ್ಚು ಹೆಣ್ಮಕ್ಳಿಗೆ ಆಗ್ತಾ ಇರ್ತಕ್ಕಂಥ ಸಮಸ್ಯೆ ಮುಖ್ಯನ ಅದು ಬಹಳ ಪ್ರಮುಖವಾಗಿ ಚರ್ಚೆ ಆಗಬೇಕಾಗಿರ್ತಕ್ಕಂಥ ವಿಚಾರ ಕುಮಾರಸ್ವಾಮಿ ಅವರು ಪ್ರೆಸ್ ಕಾನ್ಫರೆನ್ಸ್ ಮಾಡಿಬಿಟ್ಟು ಅವ್ರ ಆರೋಪಗಳನ್ನ ಮುಚ್ಚಾಕೊಳ್ಳೋದಿಕ್ಕೆ ಏನು ಬೇಕೋ ಅವ್ರು ಹೇಳ್ತಾನೆ ಇರ್ತಾರೆ ದಿನ ಸ್ಟೇಟ್ಮೆಂಟ್ ಕೊಡ್ತಾನೆ ಇರ್ತಾರೆ ಅನ್ಯಾಯ ಆಗಿರೋದು ಯಾರಿಗೆ ಹೆಣ್ಣುಮಕ್ಕಳುಗಳಿಗೆ ಆ ಹೆಣ್ಣು ಮಕ್ಕಳ ಅನ್ಯಾಯ ಆಗಿರೋ ಅಂಥದ್ದನ್ನು ಇವತ್ತು ನಾವು ಗಂಭೀರವಾಗಿ ಚಿಂತನೆ ಮಾಡಬೇಕಾಗಿರ್ತಕ್ಕಂಥ ಸಮಯನೇ ಹೊರತು ಡಿ ಕೆ ಶಿವಕುಮಾರ್ ಅವ್ರ ಮೇಲೆ ಆರೋಪ ಇವ್ ಯಾವುದನ್ನು ಬಿಟ್ಟಿದ್ದಾರೆ ಯಾವುದನ್ನು ಬಿಟ್ಟಿದ್ದಾರೆ ಅಲ್ಲೆಲ್ಲ ಏನಾರು ಆಯಿತು ಅಂತಂದರೆ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ ಇನ್ನೆಲ್ಲ ಇನ್ನೆಲ್ಲ ಆಯಿತು ಅಂತ ಅಂದರೆ ಅದಕ್ಕೂ ಡಿ ಕೆ ಶಿವಕುಮಾರೇ ಕಾರಣ ಅಂತಾರೆ ಅವ್ರ ಕುಟುಂಬಕ್ಕೆ ಅರಗಸ್ಕೊಳಕ್ ಆಗೋದಿಲ್ಲ ಡಿ ಕೆ ಶಿವಕುಮಾರ್ ಅವ್ರ ಊಟ ಸೇರೋದಿಲ್ಲ ಅವರಿಗೆ ಚಿತ್ರ ಗೊತ್ತಿಲ್ಲಪ್ಪ ನನಗೇನಿಲ್ಲ ನಮಗೆ ಗೊತ್ತಿಲ್ಲ आउट दोट कुटुंबा ला माझी प्रधानमंत्री का डोट कुटुंबा दोट कुटुंबा आउट कुटुंब बुध बागे नमी निवार्ती। Brought you by Vigor co-featured by Sandeep and Vimal by Hilly Hilly Kesari Associate sponsor Ultratech Cement.